ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಅಭಿವೃದ್ಧಿಗಾಗಿ ಇರುವ ವಿಶೇಷ ಅನುದಾನವನ್ನು ಇತರ ಯೋಜನೆಗೆ ಬಳಕೆ ಮಾಡಬಾರದು ಎಂದು ದಲಿತ ಹಕ್ಕುಗಳ ಸಮಿತಿ ಇಂದು ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸಿದೆ.
ಸೆವೆನ್ ಸಿ ಕಾಯ್ದೆ ಬದಲಾಗಲಿ, ಸೆವೆನ್ ಸಿ ಕಾಯ್ದೆ ಬದಲಾಗಲಿ. ಮೂರು ಲಕ್ಷ ದಲಿತ ಕುಟುಂಬಕ್ಕೆ ಮನೆ ಕೊಡಲೇಬೇಕು, ನಲವತ್ತೈದು ಸಾವಿರ ಕೊಳವೆ ಬಾವಿ ಕೊಡಲೇಬೇಕು, ನಲವತ್ತೈದು ಸಾವಿರ ದಲಿತರ ದಲಿತರಿಗೆ ಕೊಳವೆ ಬಾವಿ ಕೊಡಲೇಬೇಕು.
ಎಸ್ಸಿ ಎಸ್ಪಿ ಟಿಎಸ್ಪಿ ಕಾಯ್ದೆಯಡಿ ಪರಿಶಿಷ್ಟ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಅನುದಾನವನ್ನು ಇತರೆ ಯೋಜನೆಗಳಿಗೆ ಬಳಸಿಕೊಳ್ಳುತ್ತಿರುವುದು ದಲಿತ ಸಮುದಾಯವನ್ನು ವಂಚಿಸುತ್ತಿರುವ ಕ್ರಮವಾಗಿದೆ. ಈ ಯೋಜನೆ ಜಾರಿ ಮಾಡಿದ್ದು ನಾವೇ ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯ ಸರ್ಕಾರ ದಲಿತರಿಗೆ ವಂಚನೆ ಮಾಡುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ, ದಲಿತರ ಹಣವನ್ನ ಬೇರೆ ಬೇರೆ ಕೆಲಸಗಳಿಗೆ ವರ್ಗಾವಣೆ ಮಾಡಲಾಗ್ತಾ ಇದೆ. ಇವತ್ತು ದಲಿತರ ಹಣವನ್ನ ವೈಯಕ್ತಿಕ ಕುಟುಂಬದ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತ ಹಣ, ಅದಕ್ಕಾಗಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರನೇ ಒಂದು ಕಾಯ್ದೆಯನ್ನು ಎಸ್ ಸಿ ಎಸ್ ಟಿ ಕಾಯ್ದೆಯನ್ನ ತಂದಿತ್ತು. ಆ ಕಾಯ್ದೆ ತಂದಿದ್ದ ಉದ್ದೇಶ ಏನಂದ್ರೆ ಹಣ ಬೇರೆ ಕಡೆಗೆ ಲೋ ಇದಾಗಬಾರ್ದು, ದುರುಪಯೋಗ ಆಗಬಾರ್ದು ಅನ್ನೋ ಉದ್ದೇಶದಿಂದಾಗಿ ತಂದಿದ್ರು. ಆದ್ರೆ ಅದೇ ಸಿದ್ದರಾಮಯ್ಯನವರು ಇವತ್ತು ಕಳೆದ ವರ್ಷ ಹನ್ನೊಂದು ಸಾವಿರ ಕೋಟಿಯನ್ನ ವರ್ಗಾವಣೆ ಮಾಡಿದ್ದಾರೆ. ಈ ವರ್ಷ ಹದಿನಾಲ್ಕು ಸಾವಿರ ಚಿಲ್ಲರೆಯಷ್ಟು ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಅಂದ್ರೆ ದಲಿತರ ಹಣವನ್ನ ಇವತ್ತು ಅವರ ಅಭಿವೃದ್ಧಿಗೆ ಬಳಸ್ತಾರೆ. ಜನರಲ್ ಆಗಿ ಇವತ್ತು ಗ್ಯಾಟು ಜನರ ಇದಕ್ಕೆ ಕಾರ್ಯಕ್ರಮಕ್ಕೆ ನಾವು ಬಳಸ್ತಾ ಇದೀವಿ ಅಂತ ಹೇಳೋದನ್ನ ನಾವು ಒಪ್ಕೊಳ್ಳೋದಕ್ಕಾಗಲ್ಲ. ಇಂಥದನ್ನ ಇಂಥ ಸರ್ ಕಾಂಗ್ರೆಸ್ ನೀತಿಯನ್ನ ನಾವು ಖಂಡನೆ ಮಾಡ್ತೀವಿ. ದಲಿತರ ಹಣ ದಲಿತರಿಗಾಗಿಯೇ ಉಳಿಬೇಕು ಅಂತಕ್ಕಂಥದ್ದನ್ನ ಇವತ್ತು ನಾವು ಡಿ ಎಚ್ ಎಸ್ ಇಡೀ ರಾಜ್ಯಾದ್ಯಂತ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇನ್ನೊಂದು ವಿಷಯ ಏನಂತಂದ್ರೆ, ಕರೆ ಬರೀ ಹಣ ದುರುಪಯೋಗ ಮಾತ್ರ ಅಲ್ಲ, ಇವತ್ತು ಸರ್ಕಾರ ಒಂದು ಜಾತ್ರೆಗೊಂದು ನಿಗಮಗಳನ್ನ ಮಾಡ್ತು. ಆದ್ರೆ ಈ ನಿಗಮಗಳಿಂದ ಪ್ರಯೋಜನ ಏನಾಗ್ತಾ ಇದೆ ಅಂದ್ರೆ, ನಾವು ನೋಡ್ತಾ ಇರೋದು ಭ್ರಷ್ಟಾಚಾರದ ಒಂದು ದೊಡ್ಡ ಹಗರಣಗಳನ್ನ ನೋಡ್ತಾ ಇದೀವಿ. ಉದಾಹರಣೆಗೆ ಬಿಜೆಪಿ ಸರ್ಕಾರದಲ್ಲಿರುವಾಗ ಬಿಜೆಪಿಯ ಮುಖಂಡರಾದಂತ ಡಿ ಎಸ್ ವೀರಯ್ಯನವರು ಸುಮಾರು ಹತ್ತು ಕೋಟಿ ಹಣವನ್ನ ದೇವರಾಜ ಟ್ರಕ್ ಟರ್ಮಿನಲ್ ನಿಯಮಿತದಲ್ಲಿ ಲೂಟಿ ಮಾಡಿರೋದು, ಈಗ ಅವರು ಜೈಲು ಸೇರಿದ್ದಾರೆ. ಅದೇ ರೀತಿಯಲ್ಲಿ ನಾಗೇಂದ್ರ ಅವರು ಕಾಂಗ್ರೆಸ್ನ ಸಚಿವರಾಗಿದ್ದು ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಅವರು ಕೂಡ ಭ್ರಷ್ಟಾಚಾರವನ್ನು ಮಾಡಿ ಇವತ್ತು ಜೈಲಿಗೆ ಸೇರಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾನು ಯಾಕೆ ಈ ಪ್ರಕರಣವನ್ನು ಹೇಳ್ತಾ ಇದೀವಿ ಅಂದ್ರೆ, ಕಾಂಗ್ರೆಸ್ ಆಗಿರ್ಲಿ, ಜೆ ಜೆ ಡಿ ಎಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಇವರೆಲ್ಲರೂ ಕೂಡ ಈ ಲೂಟಿಗಳ ಮಾಡೋದ್ರಲ್ಲಿ ಅವಕಾಶಗಳನ್ನ ನಿಗಮದಲ್ಲಿ ಮಾಡಿಕೊಟ್ಟಿದ್ದಾರೆ. ಸರ್ಕಾರ ಇದಕ್ಕೆ ಸರಿಯಾದಂತ ಒಂದು ನೀತಿಯನ್ನು ತಂದು ನಿಗಮದಲ್ಲಿ ಕಟ್ಟ ಕಡೆ ದಲಿತರಿಗೆ ಹಣ ಸಿಗಬೇಕು ಅನ್ನೋದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಬಹಳಷ್ಟು ದಲಿತರಿಗೆ ಅರ್ಜಿ ಹಾಕೊಂಡಂತ ಗಂಗಾ ಕಲ್ಯಾಣದಲ್ಲಿ ನಲವತ್ತೆರಡು ಸಾವಿರ ಅರ್ಜಿಗಳಿದಾವೆ. ಭೂ ಒಡೆತನದಲ್ಲಿ ಹನ್ನೊಂದು ಸಾವಿರ ಅರ್ಜಿಗಳು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿದ್ದಾವೆ. ಇವ್ರಿಗೆ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸ್ವೀಕರಿಸ್ತಾರೆ ಹೊರತು ಆನ್ಲೈನ್ ಮುಖಾಂತರ ಏಕಗವಾಕ್ಷಿ ಮುಖಾಂತರ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಸರ್ಕಾರ ರಾಜ್ಯ ಸರ್ಕಾರ ಕೂಡ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಯಾವುದನ್ನು ಜಾರಿ ತಂದಿಲ್ಲ. ಹಂಗಾಗಿ ದಲಿತರ ಹಣ ದುರುಪಯೋಗದಂತೆ ನಿಯಮಗಳಿಗೆ ಸರಿಯಾದಂತ ಒಂದು ಇದನ್ನ ಏನು ನಿಯಮವನ್ನ ಜಾರಿ ಮಾಡಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೇನೆ.
ನೀವು ದಲಿತರ ಹಣವನ್ನ ದಲಿತರಿಗೆ ಬಳಸಬೇಕು ಅಂತ ಹೇಳ್ತಾ ಇದ್ರಿ. ಸರ್ಕಾರವು ಕೂಡ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ನಾವು ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದೀವಿ, ಅದರಲ್ಲೆಲ್ಲ ದಲಿತರು ಕೂಡ ಸೌಲಭ್ಯ ತಗೊಳ್ತಾ ಇದ್ದಾರೆ, ಅವ್ರಿಗೆ ಕೊಡ್ತೀವಿ, ದಲಿತರಿಗೆ ಬಿಟ್ಟು ಬೇರೆ ಯಾರಿಗೆ ಕೊಡ್ತಾ ಇದೀವಿ ನಾವು ಅನ್ನುವಂತ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ. ಏನ್ ಹೇಳ್ತೀರಿ ಇದಕ್ಕೆ?
ಹಲವು ವರ್ಷಗಳಿಂದ ನಾವು ನೋಡ್ತಾ ಇರೋದು ಈ S C P T S P ಯೋಜನೆ. ಆ ಯೋಜನೆಯ ಪ್ರಯೋಜನ ಯಾರಿಗೆ ದಕ್ಕಬೇಕಾಗಿತ್ತೋ ಅದು ದಕ್ತಾ ಇಲ್ಲ ಅಂತೇಳಿ ನಮ್ಮ ದಲಿತ ಹಕ್ಕುಗಳ ಸಮಿತಿ ನಾವು ಮೊದಲಿಂದ ಆರೋಪ ಮಾಡ್ಕೊಂಡು ಬಂದಿದ್ದೀವಿ. ಸೆವೆನ್ ಡಿ ಕಾಲಮ್ ಮೊದಲಿತ್ತು, ಅದನ್ನ ನಾವು ಬದಲಾಯಿಸಿದೀವಿ ಅಂತೇಳಿ ಸರ್ಕಾರ ಹೇಳ್ತು. ಈಗ ಸೆವೆನ್ ಸಿ ನ ಬಳಸಿ ಇದನ್ನ ದುರುಪಯೋಗ ನಡೀತಾ ಇದೆ. ಉದಾಹರಣೆ ನಿಮ್ಗೆ ಹೇಳೋದಾದ್ರೆ, ರಸ್ತೆ ನಿರ್ಮಾಣ ಮಾಡೋದಕ್ಕೆ, ಸೇತುವೆ ನಿರ್ಮಾಣ ಮಾಡೋದಕ್ಕೆ, ಅದು ಮಾತ್ರ ಅಲ್ಲ, ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟು ರಸ್ತೆಯನ್ನ ನಿರ್ಮಾಣ ಮಾಡೋದಕ್ಕೆ ದಲಿತರ ಹಣನ ಬಳಸಿದ್ದಾರೆ. ಈ ತರದ್ದು ಒಂದು ದುರುಪಯೋಗ ನಡೀತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿಯಷ್ಟು ಹಣ ದಲಿತರಿಗೆ ವ್ಯಯ ಮಾಡಿದ್ದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಇದ್ರ ಬಗ್ಗೆ ಯಾವುದೇ ಸಮೀಕ್ಷೆ ನಡೆದಿಲ್ಲ, ಯಾವ ರಿಪೋರ್ಟನ್ನು ಸರ್ಕಾರಕ್ಕೆ ತಲುಪಿಲ್ಲ, ಈ ಹಣ ದಲಿತರಿಗೆ ದಕ್ತಾ ಇಲ್ವಾ ಅಂತೇಳಿ ಒಂದು ಮಾಹಿತಿ ಇಲ್ಲ. ಆದ್ರಿಂದ ನಾವು ಏನ್ ಕೇಳ್ತಾ ಇದೀವಿ ದಲಿತ ಸಂಘಟನೆಯಿಂದ, ದಲಿತ ಹಕ್ಕುಗಳ ಸಮಿತಿಯಿಂದ ಅಂದ್ರೆ, ಸರ್ಕಾರ ಇದ್ರ ಬಗ್ಗೆ ಸೂಕ್ಷ್ಮ ಒಂದು ಒಂದು ಸಮೀಕ್ಷೆಯನ್ನ ನಡೆಸಬೇಕು, ಅಧ್ಯಯನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಆ ಅಧ್ಯಯನದ ವರದಿಯನ್ನ ವಿಧಾನಮಂಡಲದಲ್ಲಿ ಇಟ್ಟು ವಿಧಾನಮಂಡಲದಲ್ಲಿ ಚರ್ಚೆ ನಡೆದು ಅದನ್ನ ಅಂಗೀಕರಿಸಬೇಕು ಅಂತ ಹೇಳಿ ನಾವು ಒತ್ತಾಯ ತರ್ತಾ ಇದ್ದೀವಿ. ಉದಾಹರಣೆಗೆ ಸರ್ಕಾರನೇ ಹೇಳ್ತಾ ಇದೆ, ಮೂರು ಲಕ್ಷ ದಲಿತ ಕುಟುಂಬಕ್ಕೆ ಇವತ್ತು ಕೂಡ ವಾಸಕ್ಕೆ ಯೋಗ್ಯವಾದಂತ ಮನೆ ಇಲ್ಲ ಅಂತ ಹೇಳಿ ಸರ್ಕಾರದ ಮಾಹಿತಿ ಹೇಳ್ತಾ ಇದೆ. ನಲವತ್ತೈದು ಸಾವಿರ ಜನ ನಮ್ಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀರನ್ನ ಕೊಡಿ ಅಂತ ಹೇಳಿ ಇವತ್ತು ನಲವತ್ತೈದು ಸಾವಿರ ಜನ ಅರ್ಜಿಯನ್ನ ಹಾಕಿದ್ದಾರೆ. ಅದೇ ರೀತಿ ಹನ್ನೊಂದು ಸಾವಿರ ಜನ ನಮ್ಗೆ ಭೂಮಿ ವರ್ಧನಾ ಯೋಜನೆಯಲ್ಲಿ ಭೂಮಿ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಇದುವರೆಗೂ ಒಂದ್ ಎಕರೆ ಭೂಮಿ ಕೂಡ ದಲಿತರಿಗೆ ಸಿಕ್ಕಿಲ್ಲ. ಆದ್ರಿಂದ ಇವತ್ತು ಏನು ಇಪ್ಪತ್ತೈದು ಸಾವಿರ ಕೋಟಿ ಎರಡು ವರ್ಷದಲ್ಲಿ ಬೇರೆ ಯೋಜನೆಗಳಿಗೆ ನೀವು ಬಳಸಿದ್ದೀರಾ, ಆ ದುಡ್ಡಿನ ಜೊತೆಗೆ ಅವ್ರಿಗಾಗಿ ಮೀಸಲಿಟ್ಟ ದುಡ್ಡನ್ನ ನೀವು ಬಳಸಿದ್ರೆ ಖಂಡಿತವಾಗ್ಲೂ ದಲಿತರಿಗೆ ಎಲ್ಲ ಅರ್ಜಿದಾರರಿಗೆ ಬೋರ್ವೆಲ್ ಕೊಡ್ಬೋದು, ಎಲ್ಲ ಅರ್ಜಿದಾರರಿಗೆ ಭೂಮಿ ಕೊಡ್ಬೋದು, ಎಲ್ಲ ದಲಿತರಿಗೆ ಮನೆ ಕೊಡ್ಬೋದು. ಈ ನಿರ್ದಿಷ್ಟವಾದಂತಹ ಯೋಜನೆಗಳನ್ನ ಜಾರಿ ಮಾಡೋದ್ರ ಮೂಲಕ ದಲಿತರಿಗೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಸೆವೆನ್ ಸಿ ಕಾಲಮ್ ಏನಿದೆಯೋ ಅದನ್ನ ರದ್ದು ಮಾಡಿ ದಲಿತರ ಹಣವನ್ನ, ದಲಿತರಿಗೆ ಮೀಸಲಿಟ್ಟ ಹಣವನ್ನ ಅವರಿಗಾಗಿ ಬಳಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರವನ್ನ ಈ ಕಾರಣಕ್ಕಾಗಿ ನಾವು ಒತ್ತಾಯನ ತರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಏನು ಜಾತಿ ಜನಗಣತಿ ವರದಿ ಬಂದಿದೆ, ಅದನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ದಲಿತ ಹಕ್ಕುಗಳ ಸಮಿತಿಯ ಒತ್ತಾಯ ಆಗಿದೆ. ಸರ್ಕಾರ ಇದನ್ನ ಗಂಭೀರವಾಗಿ ತಗೊಂಡು ಯಾರು ಹಿಂದುಳಿದಿದ್ದಾರೋ ಅದರ ಅಂಕಿಅಂಶ ಸರ್ಕಾರದ ಬಳಿ ಇರಬೇಕು. ಅದಿದ್ರೆ ಮಾತ್ರ ದಲಿತರಿಗೆ ಅನುಕೂಲ ಮಾಡ್ಕೊಡಕ್ ಸಾಧ್ಯ.
ದಲಿತರ ಹಣವನ್ನ ಅನ್ಯ ಯೋಜನೆಗಳಿಗೆ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮತ್ತೆ ನೀವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಆ, ನಿಜಕ್ಕೂ ಅನ್ಯ ಯೋಜನೆಗಳಿಗೆ ಬಲ್- ಬಳಕೆ ಮಾಡ್ತಾ ಇದ್ರೆ ಈ ಮೀಸಲು ಕ್ಷೇತ್ರದಿಂದ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಅವ್ರ ಹೊಣೆಗಾರಿಕೆ ಎಷ್ಟಿದೆ ಇದ್ರೊಳಗಡೆ ಅಂತ?
ನೀವು ಕೇಳೋ ಪ್ರಶ್ನೆ ನೂರಕ್ಕೆ ನೂರು ಕರೆಕ್ಟ್ ಆಗಿದೆ. ಮೀಸಲಾತಿ ಕ್ಷೇತ್ರದಿಂದ ಗೆದ್ದೋಗಿರ್ತಕ್ಕಂಥ ಶಾಸಕರು ದಲಿತರ ಹಿತರಕ್ಷಣೆಗೋಸ್ಕರ ಗೆದ್ದೋಗಿರೋದಲ್ಲ, ಅವರು ಆಯಾಯ ರಾಜಕೀಯ ಪಕ್ಷಗಳ ಬಾಲಂಗೋಚಿಗಳು. ಅಧಿಕಾರ ದಾಹಕ್ಕೋಸ್ಕರ ಮತ್ತೆ ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಹೋಗಿದ್ದಾರೆ ವಿನಃ ಅವರು ಯಾವುದೇ ಕಾರಣಕ್ಕೂ ದಲಿತರ ಹಿತರಕ್ಷಣೆಗಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಉದಾಹರಣೆ ಈಗ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹಾದೇವಪ್ಪನೇ. ಅವರು ದಲಿತರಿಗೆ ರಾಜ್ಯ ಸರ್ಕಾರ ಮೋಸ ಮಾಡ್ತಾ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ದಲಿತ ಸಚಿವನಾಗಿ ಎಚ್ ಸಿ ಮಹದೇವಪ್ಪ ಕೂಡ ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಈಗಾಗಲೇ ನಮ್ಮ ಮುಖಂಡರು ಹೇಳಿದಂತೆ ಮತ್ತೆ ಚರ್ಚೆ ಆಗ್ತಿದ್ದಂತೆ ಈ ಎಸ್ ಸಿ ಎಸ್ ಪಿ ಯೋಜನೆ ಇರೋದು ಸಾಮಾನ್ಯ ಜನರ ಸಮಾನಕ್ಕೆ ಅವ್ರನ್ನ ಮೇಲೆತ್ತಬೇಕು ಅಂತೇಳಿ ಯೋಜನೆ ಇರೋದು. ಅಂದ್ರೆ ಜನಸಾಮಾನ್ಯರು ಏನಿದ್ದಾರೆ, ಜನಸಾಮಾನ್ಯ ಸಮುದಾಯ ಮತ್ತೆ ಈ ದಲಿತರು, ಇವ್ರ ಮಧ್ಯೆ ದೊಡ್ಡ ಗ್ಯಾಪ್ ಇದೆ. ಅದು ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಉದ್ಯೋಗ ಎಲ್ಲದರಲ್ಲೂ ಕೂಡ ದಲಿತರು ಮತ್ತು ದಲಿತೇತರರಿಗೂ ದೊಡ್ಡ ಗ್ಯಾಪ್ ಇದೆ. ಆ ಗ್ಯಾಪ್ ಅನ್ನ ಫಿಲಪ್ ಮಾಡಬೇಕು, ಸರಿ ಮಾಡಬೇಕು. ದಲಿತರಲ್ಲೂ ಕೂಡ ಆದಾಯ ತೆರಿಗೆ ಕಟ್ಟುವ ಮಟ್ಟಕ್ಕೆ ಮೇಲೆತ್ತಬೇಕು ಅಂತೇಳಿ ಯೋಜನೆ ಆಯೋಗ ನಿರ್ದೇಶನ ನೀಡಿ ಈ ಸ್ಕೀಮ್ ಬಂದಿರೋದು. ಹಾಗಾಗಿ ಈ ಸ್ಕೀಮ್ ಅನ್ನ ದಲಿತರಿಗೆ ಮಾತ್ರನೇ ಅವರ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಬಲೀಕರಣಕ್ಕೆ ಬಳಸಬೇಕು. ಆದ್ರೆ ಇದನ್ನ ಸಾಮಾನ್ಯ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಬಳಸ್ತಾ ಇದೆ. ಹಾಗಾಗಿ ಇದನ್ನ ಮೊದಲು ಧ್ವನಿ ಎತ್ತಬೇಕಾಗಿರೋದು ನೀವು ಹೇಳದಂತೆ ಈ S T, S T, S C, S C M L ಎಗಳು ಏನಿದ್ದಾರೆ ಅವ್ರು ಎತ್ತಬೇಕಾಗಿರೋದು. ಅವರು ಎತ್ತುತ್ತಾ ಇಲ್ಲ, ಅವರು ನಾಮರ್ದರು, ಅವರ ಅವಿವೇಕಿಗಳು, ಅವರೇ ಮೊದಲೇ ದಲಿತರಿಗೆ ವಂಚನೆ ಮಾಡ್ತಿರುವಂತ ಪ್ರತಿನಿಧಿಗಳಾಗಿದ್ದಾರೆ.